ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಐತಿಹಾಸಿಕ ಕಲ್ಲಿನ ಕೋಟೆ ಒಳಗಡೆ ಗೋಪಾಲ ಸ್ವಾಮಿ ಹೊಂಡದ ಇದು ದೇವಸ್ಥಾನದ ಹಿಂಭಾಗದಲ್ಲಿ ನಾವು ಈಗ ಒಂದು ಬತ್ತೇರಿ ಒಳಗಡೆ ನಿಂತಿದ್ದೀವಿ. ನೀವು ಈ ಭಾಗದಲ್ಲಿ ಏನು ನೋಡ್ತೀರಾ, ಇದು ಫಿಲಿಂ ಶೂಟಿಂಗ್ ಬೈಲು ಅಂತೇಳಿ ಸಿನಿಮಾಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಒಂದು ಶೂಟಿಂಗ್ ಬೈಲು. ಮತ್ತೆ ಪಕ್ಕದಲ್ಲಿ ಪೊಲೀಸ್ ಫೈರಿಂಗ್ ಕೂಡ ಮಾಡ್ತಾರೆ. ಮತ್ತೆ ಅದೇ ರೀತಿಯಾಗಿ ನೀವು ಈ ಕಡೆ ಏನು ನೋಡ್ತೀರಾ, ಆ ಕಾಲುವೆ ತರ ಮೇಲ್ಗಡೆ ಆ ಗೋಡೆ ಕಟ್ಟಿರೋ ನೋಡಿ, ಅದು ಮೇಲ್ಗಡೆಯಿಂದ ಹರ್ಕೊಂಡು ಬಂದಂತ ನೀರು ಕೆಳಗಡೆ ಸುರ ಸರಾಗವಾಗಿ ಹೋಗ್ಲಿಕ್ಕೆ ಮಾಡಿದಂಥ ಒಂದು ಜಾಗ. ಹಾಗೇನೆ ಈ ಕೋಟೆಯ ಇದು ಕೊನೆಯ ಭಾಗ. ಈ ಭಾಗದಲ್ಲಿ ಇನ್ನು ನಿಮಗೆ ಕೆಲವೊಂದು ಪ್ಲೇಸ್ಗಳನ್ನ ನಾನು ಇವತ್ತು ತೋರಿಸ್ತೀನಿ, ಬನ್ನಿ ಹೋಗೋಣ. ಈಗ ನಾವು ಅಲ್ಲಿ ಅಂದರೆ ಈ ಭಾಗದಲ್ಲಿ ಇರ್ತಕ್ಕಂಥ ಸೈನಿಕರು ಎಲ್ಲಿ ಉಳ್ಕೊಳ್ಳಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದಾರಲ್ಲ ಅಂತಹ ಒಂದು ಜಾಗವನ್ನು ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಬನ್ನಿ ಹೋಗೋಣ. ನೋಡಿ, ಆಗಿನ ಕಾಲದಲ್ಲಿ ಈ ಕಲ್ಲಲ್ಲಿ ಮೆಟ್ಲನ್ನು ಕಡಿದಾರೆ. ಅಂದರೆ ಈ ಭಾಗದಲ್ಲಿ ಹೋಗ್ಲಿಕ್ಕೆ ಒಂದು ದಾರಿ ವ್ಯವಸ್ಥೆ ಕೂಡ ಇಲ್ಲಿ ನೋಡ್ತಾ ಇದ್ದೀರಾ. ಈಗ ನಾವು ಅದೇ ದಾರಿಯನ್ನೇ ನಾವು ಕೆಳಗೆ ಇಳಿತಾ ಇದೀವಿ. ನೋಡಿ, ಈಗ ಇಲ್ಲೇ ಹೋಗ್ತಾ ಇದೀವಿ ಈಗ ಕೆಳಗಡೆ ಇದೇ ಮೆಟ್ಲಲ್ಲಿ. ಮಳೆ ಬಂದರೆ ಜಾರುತ್ತೆ. ನೋಡಿ ಸ್ನೇಹಿತರೆ, ಇಲ್ಲೊಂದು ಗುಪ್ತ ಮಾರ್ಗ. ಅಂದರೆ ಇಲ್ಲಿ ಸೈನಿಕರು, ಈ ಭಾಗದಲ್ಲಿರ್ತಕ್ಕಂಥ ಸೈನಿಕರು ಹೊರಗಡೆ ಹೋಗ್ಲಿಕ್ಕೆ ಬರಲಿಕ್ಕೆ ಒಂದು ಗುಪ್ತವಾದ ಒಂದು ಜಾಗವನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಆ ಗುಪ್ತ ಗುಪ್ತವಾದ ಮಾರ್ಗವನ್ನು ಈಗ ನಿಮಗೆ ತೋರಿಸ್ತೀನಿ, ಬನ್ನಿ ಒಳಗೋಗೋಣ. ನೋಡಿ, ಈ ಒಂದು ಗುಪ್ತ ಮಾರ್ಗ ಇಲ್ಲಿ ಯಾರಿಗೂ ಗೊತ್ತಾಗಲ್ಲ ಗೊತ್ತಾಗಲ್ಲ ಅಂದ್ರೆ ಬೇರೆ ಯಾರನ್ನ ಎನಿಮೀಸ್ ಬಂದ್ರೆ ಅವರಿಗೆ ಗೊತ್ತಾಗಲ್ಲ. ಆ ರೀತಿಯಾಗಿ ಇಲ್ಲೊಂದು ಕೆಳಗಡೆ ಅಂದ್ರೆ ಇಲ್ಲಿ ಬಂಡೆಗಳನ್ನು ಹಾಕೊಂಡು ಇಲ್ಲಿ ಒಳಗಡೆ ದಾರಿಯನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇಲ್ಲಿರ್ತಕ್ಕಂಥ ಸೈನಿಕರು ಮಾತ್ರ ಈ ಒಂದು ಮಾರ್ಗ ಗೊತ್ತಾಗ್ತಾ ಇತ್ತು. ನೋಡಿ, ಒಂದು ಅಡಿಪಾಯ, ಈ ಕೋಟೆಗಳನ್ನು ನಿಲ್ಲಿಕ್ಕೆ ಎಷ್ಟೊಂದು ಗಟ್ಟಿಯಾದ ಒಂದು ಅಡಿಪಾಯಗಳನ್ನ ಹಾಕಿದ್ದಾರೆ.
ಈ ಅಡಿಪಾಯ ಹಾಕಿದ್ರಿಂದಲೇ ಈ ಒಂದು ಕೋಟೆ ಗೋಡೆಗಳು ಇಷ್ಟೊಂದು ಭದ್ರವಾಗಿ ಇದ್ದಾವೆ. ಇವತ್ತಿಗೂ ಕೂಡ ಎಷ್ಟೇ ಮಳೆ ಬಂದರೂ ಕೂಡ ಇವತ್ತಿಗೂ ಕೂಡ ಇದು ಸೋರಲ್ಲ. ಅಷ್ಟು ಒಂದು ಭದ್ರತೆಯಿಂದ ಈ ಕೋಟೆ ಗೋಡೆಗಳನ್ನು ಮತ್ತೆ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಇಲ್ಲಿ ಆ, ಹೋಗ್ಲಿಕ್ಕೆ ದಾರಿ ಕಲ್ಪಿಸಿದ್ದಾರೆ ನೋಡಿ. ಎಂಟ್ರೆನ್ಸ್ ಮಾಡಿದ್ದಾರೆ ನೋಡ್ರಿ, ಇಲ್ಲಿ ನೋಡ್ಬೋದು ನೀವು ಎಂಟ್ರೆನ್ಸು. ಅಂದ್ರೆ ಇಲ್ಲಿ ಗೊತ್ತಾಗಲ್ಲ, ಅಂದ್ರೆ ಸ್ವಲ್ಪ ಆ, ಸಣ್ಣದಾದ ಒಂದು ಎಂಟ್ರೆನ್ಸ್ ಅನ್ನ ಮಾಡಿದ್ದಾರೆ. ಈ ತರ ಸುಮಾರು ಕೋಟೆ ಒಳಗಡೆ ದಿಡ್ಡಿ ಬಾಗಿಲುಗಳನ್ನ ನೀವು ನೋಡ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇನು ಮೇಲ್ಗಡೆ ಕಾಣುತ್ತಲ್ಲ, ಕಲ್ಲೆಲ್ಲ ಕಟ್ ಮಾಡಿದೆ ನೋಡಿ. ಅಂದ್ರೆ ಇಲ್ಲಿ ಕಟ್ ಮಾಡಿಬಿಟ್ಟು ಇಲ್ಲಿ ಈ ಒಂದು ಗೋಡೆಗಳನ್ನ ಮತ್ತೆ ಇದನ್ನ ಹಾಕ್ಲಿಕ್ಕೆ ಈ ಒಂದು ಕಲ್ಲಿನ ಒಂದು ಸಹಾಯವನ್ನು ಇಲ್ಲಿ ತಗೊಂಡಿದ್ದಾರೆ. ನೀವೇ ನೋಡ್ತಿದ್ದೀರಾ ನೋಡಿ. ಆ, ಸ್ನೇಹಿತರೆ, ನೀವೇನು ಆ ಒಂದು ದಾರಿ ನೋಡಿದ್ರಲ್ಲ, ಅಂದ್ರೆ ಅಲ್ಲಿರ್ತಕ್ಕಂಥ ಸೈನಿಕರು ಈ ಭಾಗದಲ್ಲಿ ಬಂದು ಇಲ್ಲಿ ಡ್ಯೂಟಿ ಮಾಡಲಿಕ್ಕೆ, ಅಂದ್ರೆ ಕರ್ತವ್ಯವನ್ನು ನಿರ್ವಹಿಸಲಿಕ್ಕೆ ಈ ಒಂದು ದಾರಿ. ಇಲ್ಲಿ ಮೇಲ್ಗಡೆ ಇಲ್ಲಿ ಬತೇರಿ ಕೂಡ ನೀವು ನೋಡ್ಬೋದು. ಈ ಬತೇರಿಯಲ್ಲಿ ಕುತ್ಕೊಂಡು ಸೈನಿಕರು ಕಾವಲು ಕಾಯಲಿಕ್ಕೆ, ಓಡಾಡಲಿಕ್ಕೆ ಈ ಒಂದು ಮಾರ್ಗವನ್ನು ಮಾಡ್ಕೊಂಡಿದ್ದಾರೆ ನಿರ್ಮಾಣ. ನೋಡಿ ಬತೇರಿ ಎಷ್ಟೊಂದು ಚೆನ್ನಾಗಿದೆ, ಈಗಲೂ ಕೂಡ ನೋಡ್ತಾ ಇದ್ದೀರಾ. ಆ, ನೋಡಿ ಸ್ನೇಹಿತರೆ, ಈಗೇನು ನಿಮಗೆ ಈ ಹೋಲ್ ಕಾಣ್ತಾ ಇದಾವಲ್ಲ, ಅಂದರೆ ಇಲ್ಲಿ ಸೈನಿಕರು ಈ ಥರ ನಾವೆಲ್ಲ ಮನೆಗಳಿಗೆ ಈ ಕಿಟಕಿ ಎಲ್ಲ ಮಾಡ್ಕೊಂಡಿರ್ತೀವಲ್ಲ, ಅಂದರೆ ಹೊರಗಡೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತೇಳಿ ಆ ಥರ ಇಲ್ಲಿ ನಿಂತ್ಕೊಂಡು ನಾವು ನೋಡ್ಬೋದು. ಅಂದರೆ ಹೊರಗಡೆ ಕಾಣುತ್ತೆ. ಮತ್ತು ಆ ಭಾಗದಲ್ಲಿ ಗನ್ ಪಾಯಿಂಟ್ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅಂದರೆ ಇಲ್ಲಿ ಸೈನಿಕರು ನೋಡ್ತಾ ಇದ್ರು, ಅಲ್ಲಿ ಮೇಲ್ಗಡೆಯಿಂದ ಅಲ್ಲಿ ಗನ್ಗಳನ್ನು ಶೂಟ್ ಮಾಡ್ತಾ ಇದ್ರು. ಆ ಥರ ಒಂದು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಬನ್ನಿ ಮೇಲೆ ಹೋಗ್ತಾ ಇದೀವಿ ಈಗ. ನೋಡಿ ಸ್ನೇಹಿತರೆ, ಈ ಬತೇರಿಗಳನ್ನು ಯಾವ ಥರ ನಿರ್ಮಾಣ ಮಾಡ್ತಂದ್ರೆ ಇವೆಲ್ಲ ತಗ್ಗು ಪ್ರದೇಶಗಳು. ಈ ತಗ್ಗು ಪ್ರದೇಶಗಳಲ್ಲಿ ಇಲ್ಲಿ ಮೇಲ್ಗಡೆ ನಿಮ್ಗೆ ಕಾಣ್ತಾ ಇದೆಯಲ್ಲ, ಈ ಬಂಡೆ ಎಲ್ಲ ಹೊಡೆದಿದಾರಲ್ಲ, ಈ ಬಂಡೆಗಳನ್ನು ಹಾಕೊಂಡು ಅಂದರೆ ಒಂದು ತಳಮಟ್ಟದಲ್ಲಿ ಸಮಮಟ್ಟ ಮಾಡ್ಕೊಂಡು, ಅಂದರೆ ಎತ್ತರ ಸ್ವಲ್ಪ ಎತ್ತರವಾಗಿ ಇವ್ರನ್ನ ಅಂದರೆ ಕುತ್ಕೊಂಡು ಕಾವಲು ಕಾಯಲಿಕ್ಕೆ ಎತ್ತರವಾದ ಪ್ರದೇಶವನ್ನು ನಿರ್ಮಾಣ ಮಾಡ್ತಾ ಇದ್ರು. ಅಂದರೆ ಕೆಳಗಡೆ ಡೀಪು, ಮೇಲ್ಗಡೆ ಫ್ಲಾಟು. ಅಂದರೆ ಮೇಲ್ಗಡೆ ಕುತ್ಕೊಂಡಾಗ ಕೆಳಗಡೆ ಕಾಣ್ತಾ ಇರಲಿಲ್ಲ, ಅವ್ರು ಕೆಳಗಡೆಯಿಂದ ಅವರು ನೋಡಿದ್ರೆ ಮೇಲ್ಗಡೆ ಕಾಣ್ತಾ ಇರಲಿಲ್ಲ. ಆ ಥರ ಒಂದು ವ್ಯವಸ್ಥೆನ ಮಾಡ್ಕೊಂಡು ಇಲ್ಲಿ ನೋಡಿ, ಇದು ಎಷ್ಟೊಂದು ಡೀಪ್ ಕಾಣುತ್ತೆ ನಿಮಗೆ. ಈ ಹೊರ ಹೊರಭಾಗದಲ್ಲಿ ಎಷ್ಟೊಂದು ಡೀಪ್ ಕಾಣುತ್ತೆ ನಿಮಗೆ ನೋಡಿ. ಈ ಒಂದು ಆಳ ಅಂದರೆ ಈ ಒಂದು ಆ, ತಂತ್ರವನ್ನು ಯಾವ ಥರ ಇದು ಮಾಡ್ತಾರೆ ಅಂದರೆ ಅವರು ಸೈನಿಕರು ಇಲ್ಲಿ ಕುತ್ಕೊಂಡು, ಅಂದರೆ ಇಲ್ಲಿ ನಿಂತ್ಕೊಂಡು ನೋಡಿದಾಗ ಕೆಳಗಡೆ ಇರ್ತಕ್ಕಂಥವ್ರು ಕಾಣ್ತಾ ಇದ್ರು. ಕೆಳಗಡೆ ಇರ್ತಕ್ಕಂಥ ಸ ಎನಿಮೀಸು ಯಾರೇ ಬಂದರೂ ಕೂಡ ಅವರಿಗೆ ಮೇಲ್ಗಡೆ ಇರ್ತಕ್ಕಂಥವ್ರು ಕಾಣ್ತಾ ಇರಲಿಲ್ಲ. ಹಂಗೂ ಅವ್ರ ಮೇಲ್ಗಡೆ ಬಂಡೆಗಳನ್ನು ಹತ್ತಿ ಏನೋ ಬೇರೆ ಪ್ರಯತ್ನ ಮಾಡಿದಾಗ ಅವರು ಸೈಡಲ್ಲಿ ನಿಂತ್ಕೊಂಡು ಇಲ್ಲಿ ಔತ್ಕೊಂತ ಇದ್ರು. ಮತ್ತೆ ನಾನೇನು ನಿಮ್ಗೆ ಆ ಕಡೆ ಅಲ್ಲಿ ಹೋಲ್ಗಳನ್ನ ತೋರಿಸಿದ್ನಲ್ಲ, ಆ ಹೋಲ್ಗಳ ಮುಖಾಂತರ, ಆ ಕಿಂಡಿ ಮುಖಾಂತರ ಅವರು ಕೆಳಗಡೆ ಇರ್ತಕ್ಕಂಥ ನೋಡ್ತಾ ಇದ್ರು. ಮತ್ತೆ ಇನ್ನೊಂದು ವಿಶೇಷತೆ ಏನಂದ್ರೆ, ಆ ಕೆಳಗಡೆಯಿಂದ ಹೊಡೆದಂಥ ಏಟು ಮೇಲ್ಗಡೆ ಮೇಲ್ಗಡೆ ಇರ್ತಕ್ಕಂಥವ್ರಿಗೆ ಬೀಳ್ತಾ ಇರಲಿಲ್ಲ. ಅದು ಬಂದು ಬಂದು ಬಂಡೆಗಳಿಗೆ ಬೀಳ್ತಾ ಇತ್ತು ಅಥವಾ ಹಿಂಭಾಗದಲ್ಲಿ ಬಂದು ಬೀಳ್ತಾ ಇತ್ತು. ಮತ್ತೆ ಇಲ್ಲಿ ಕೆಳಗಡೆ ಈ ಮೇಲ್ಗಡೆಯಿಂದ ಹೊಡೆದ ಹೊಡೆದಂಥ ಏಟು ಸೀದಾ ಅವರಿಗೆ ಬೀಳ್ತಾ ಇತ್ತು. ಹಾಗಾಗಿ ಈ ಒಂದು ಕೋಟೆಯ ವಿಶೇಷತೆಯಿಂದ ಇವರು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈ ಬತ್ತೇರಿಗಳನ್ನು ಕೂಡ ಅಷ್ಟೇ ದಷ್ಟಪುಷ್ಟವಾಗಿ ಸುಮಾರು ಬತ್ತೇರಿಗಳನ್ನು ಈ ಕೋಟೆ ಒಳಗಡೆ ನೀವು ನೋಡ್ಬೋದು ಸ್ನೇಹಿತರೆ. ನೋಡಿ ಎಷ್ಟು ಎತ್ತರವಾಗಿ ನಮಗೆ ಕಾಣುತ್ತೆ ಹಿಂಭಾಗದಲ್ಲಿ. ನಾವು ಮುಂಭಾಗದಲ್ಲಿ ನೋಡಿದಾಗ ನಮಗೆ ಅಷ್ಟೊಂದು ಎತ್ತರವಾಗಿ ಕಾಣಲ್ಲ ಈ ಬತ್ತೇರಿಗಳು. ಆ, ನೋಡಿ ಸ್ನೇಹಿತರೆ, ಇದೇನು ನೋಡ್ತಿದ್ರ ಮನೆ ಅಂದ್ರೆ ಸೈನಿಕರು, ಈ ಭಾಗದಲ್ಲಿ ಇರ್ತಕ್ಕಂಥ ಸೈನಿಕರು ಇಲ್ಲಿ ಕಾವಲು ಕಾಯಲಿಕ್ಕೆ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಮನೆಗಳಂದ್ರೆ ಇವರು ಕಲ್ಲುಗಳಲ್ಲೇ ಸಣ್ಣ ಸಣ್ಣ ಇದು ಮಾಡ್ಕೊಂಡು ಮನೆಗಳನ್ನ ಮಾಡ್ತಾ ಇದ್ರು. ಅಲ್ಲಿ ನೋಡ್ರಿ ಒಂದು ಹೋಲ್ ಕೂಡ, ಬಂಡೆ ಒಳಗೆ ಒಂದು ಹೋಲ್ ಕೂಡ ನೀವು ನೋಡ್ಬೋದು, ಕಾಣ್ತಾ ಇದೆಯಲ್ಲ. ಅಂದ್ರೆ ಟಂಕ ಅಂದ್ರೆ ಅಲ್ಲಿ ಆ ಏನೇನೋ ಬ- ಬಚ್ಚಿಡ್ಲಿಕ್ಕೆ ಆ ತರ ಮಾಡ್ತಾ ಇದ್ರು ಅಂತೇಳಿ ಆ ನಮ್ಮ ಪುರಾತನ ಕಾಲದವರೆಲ್ಲ ಹೇಳ್ತಿದ್ರು. ಇದುವರೆಗೂ ನಿಮಗೆ ಈ ಕಾವಲುಗಾರರು ಎಲ್ಲೆಲ್ಲಿ ಕೂರ್ತಾ ಇದ್ರು ಮತ್ತೆ ಯಾವ ತರ ಗನ್ ಪಾಯಿಂಟ್ಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ರು, ಹಾಗೇನೆ ಇಲ್ಲಿ ಹೊರಗಡೆ ಹೋಗ್ಲಿಕ್ಕೆ ದಾರಿಯ ಒಂದು ವ್ಯವಸ್ಥೆ ಮತ್ತೆ ಇಲ್ಲಿ ಆ, ಕಣಜ ವ್ಯವಸ್ಥೆ ಕೂಡ ನಿಮಗೆ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.